ಜುಲೈ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎಪಿಎಂಸಿ ಮಾರ್ಕೆಟ್ ನಲ್ಲಿ ಹೆಸರುವಾಸಿಯಾಗಿರುವಂತಹ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ಅವ್ರ ಜೊತೆ ಇವತ್ತು ನಾವಿದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಏನ್ ಥರ್ಡ್ ಕ್ವಾಲಿಟಿ ಮಾಲ್ ಗೋಳಿ ಅಂತದೆಲ್ಲ ನೂರೈವತ್ತರಿಂದ ಇನ್ನೂರ ಇನ್ನೂರೈವತ್ತು ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ಇನ್ನೂರೈವತ್ತರಿಂದ ಮುನ್ನೂರೈವತ್ತು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ ಮುನ್ನೂರೈವತ್ತರಿಂದ ನಾನೂರ ಎಂಬತ್ತು ರೂಪಾಯಿ ಆಗಿದೆ. ನಾನೂರ ಎಂಬತ್ತು ಆಗಿರೋದು ತುಂಬಾ ಫೈನ್ ಕ್ವಾಲಿಟಿ ಇರೋದು. ಮತ್ತೆ ಸೀಡ್ಸ್ ನೂರರಿಂದ ನೂರೈವತ್ತು ಥರ್ಡ್ ಕ್ವಾಲಿಟಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ನೂರೈವತ್ತರಿಂದ ಇನ್ನೂರೈವತ್ತು ಆಗಿದೆ. ಫೈನ್ ಕ್ವಾಲಿಟಿ ಬಂದು ಇನ್ನೂರೈವತ್ತು ರೂಪಾಯಿಂದ ನಾನೂರ ಇಪ್ಪತ್ತು ರೂಪಾಯಿ ಆಗಿದೆ. ಟಾಪ್ ಅಂಡ್ ಟಾಪ್ ಕ್ವಾಲಿಟಿ ನಾನೂರ ಇಪ್ಪತ್ತು ರೂಪಾಯಿ ಆಗಿದೆ. ಪೊಸಿಷನ್ ಇದೇ ತರ ಮುಂದುವರಿಯುತ್ತೆ. ಒಂದ್ ಸ್ವಲ್ಪ ರೈಸ್ ಆಗಂತ ಸಾಧ್ಯತೆಗಳು ಐತೆ. ಮಾಲ್ನ ದೋರೆ ತಗೊಂಬನ್ನಿ, ಮಳೆಯಾಗ ನೆನ್ಸಕ್ ಬಿಡ್ಬೇಡ್ರಿ. ಮಳೆಯಾಗ ನೆನಿದಾಗಿ ನೀಟಾಗಿ ತಗೊಂಬನ್ನಿ. ಮತ್ತೆ ಏನ್ ಮಸಾಲ ನೋ ಸೇಲ್ ಟಮಾಟ ಐತೆ, ದಯವಿಟ್ಟು ತರಕ್ ಹೋಗ್ಬೇಡ್ರಿ. ಅದೊಂದ್ ಸ್ವಲ್ಪ ದಿವಸ ಅಲ್ಲೇ ಬಿಸಾಡಿ. ಈ ಗೋಳಿಗೆ ಒಳ್ಳೆ ಮರ್ಯಾದೆ ಬರ್ತೈತೆ. ನೀವು ಮಸಾಲ ಹಾಕ್ತಂದ್ರೆ ಹತ್ಕ ಇಪ್ಪತ್ತು ಕಿಲ್ ಮಾರ್ತೀರಿ, ಕೆಲವೊಂದು ಸೇಲ್ ಆಗ್ತೀರ ಇದ್ದಾಗತ್ತೆ, ಅದರಿಂದ ನಿಮ್ಗೆ ತೊಂದ್ರೆ. ಹಂಗಾಗಿ ಮಸಾಲ ಕಾಯಿ ತರಕ್ ಹೋಗ್ಬೇಡ್ರಿ. ಇನ್ನೊಂದು ಜೊತೆಗೆ ಏನು ಟೊಮಾಟೊ ನೀವು ತರ್ತಾ ಇದ್ರಿ, ಕರೆಕ್ಟ್ ಆಗಿ ಬರ್ತಿ ಹಾಕೊಂಬನ್ನಿ. ಮೇಲ್ಗಡೆ ಎಲ್ಲ ಜೋಡ್ಸೋದು ಅದೆಲ್ಲ ಮಾಡಕ್ ಹೋಗ್ಬೇಡ್ರಿ. ಅದರಿಂದ ತುಂಬಾ ತೊಂದ್ರೆ ಆಗ್ತಾ ಇದೆ, ಕೆಟ್ಟ ಹೆಸರು ಬರ್ತೈತೆ, ನಂಬಿಕೆಗಳು ಹೊಲ್ಟೋಗತ್ತೆ. ದಯವಿಟ್ಟು ಆ ತರ ಮಾಡಕ್ ಹೋಗ್ಬೇಡ್ರಿ. ಏನ್ ತಂದಿರ್ತೀರ ಅದನ್ನ ಜೋಡಿಸಿ. ಯಾಕಂದ್ರೆ ಬೆಳಿಗ್ಗೆ ನಾವು ಸುರ್ತಾನೆ ತೋರಿಸಿ ಅವ್ರಿಗೆ ವ್ಯಾಪಾರ ಮಾಡೋದು. ಐಟಮ್ ಅವ್ರ ಗ್ಯಾರಂಟಿ ಬಂದ್ರೆ ಐವತ್ತು ರೂಪಾಯಿ ಜಾಸ್ತಿ ಕೊಡೋದ್ರಲ್ಲಿ ಏನ್ ಸಂಶಯ ಬೇಡ. ದಯವಿಟ್ಟು ಕ್ಲೀನ್ ಆಗಿ ತಂದು ಸಹಕಾರ ಮಾಡ್ಬೇಕಂತ ರೈತರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.